CJ Roy ಮೊಬೈಲ್ನಲ್ಲಿ ಇದೆಯಾ ಡೆತ್ ನೋಟ್ ಸೀಕ್ರೆಟ್? ಏನಾದ್ರು ಡೆತ್ ನೋಟ್ ಅನ್ನ ಬರೆದಿದ್ದಾರಾ ಮೊಬೈಲ್ನಲ್ಲಿ? ಡೆತ್ ಸೀಕ್ರೆಟ್ ಇದೆಯಾ? ಸಾವಿಗೂ ಮುನ್ನ ಯಾರ ಜೊತೆ ಮಾತನಾಡಿದ್ರು? ಕ್ಯಾಬಿನ್ ಒಳಗಡೆ ಹೋದ್ರಲ್ಲ, 10 ನಿಮಿಷ ತಾಯಿ ಜೊತೆ ಮಾತನಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ರಲ್ಲ, ಅವ್ರ ತಾಯಿ ಜೊತೆನೆ ಮಾತನಾಡಿದ್ರ ಅಥವಾ ಬೇರೆ ಯಾರ ಜೊತೆನಾದ್ರೂ ಮಾತನಾಡಿದ್ರ ರಾಯ್ ಸಾವನ್ನಪ್ಪೋದಕ್ಕೂ ಮುಂಚೆ? ತಾಯಿ ಜೊತೆ ಮಾತನಾಡಬೇಕು ಅಂತ ಹೇಳಿ ಅವರು ಕ್ಯಾಬಿನ್ ಒಳಗಡೆ ಹೋಗಿದ್ದು, ನಿಜವಾಗಿಯೂ ತಾಯಿ ಜೊತೆಗೆ ಮಾತನಾಡಿದ್ರ? ಸಾವಿಗೂ ಮುನ್ನ ಮೊಬೈಲ್ನಲ್ಲಿ ಬರ್ದಿದ್ರ ಡೆತ್ ನೋಟ್? ಈ ಪ್ರಶ್ನೆಗಳು ಬರ್ತವೆ. ತನಗೆ ಆಗ್ತಾ ಇರುವಂತ ನೋವಿನ ಬಗ್ಗೆ ಯಾರಿಗಾದ್ರೂ ಹೇಳ್ಕೊಂಡ್ರ? ಅವ್ರ ಕುಟುಂಬದವ್ರ ಜೊತೆ ಮಾತನಾಡಿದ್ರ? ತಾಯಿ ಜೊತೆ ಮಾತನಾಡಿದ್ರ ಅಥವಾ ಸ್ನೇಹಿತರ ಜೊತೆ ಮಾತನಾಡಿದ್ರ? ಸದ್ಯ ಪೊಲೀಸರಿಗೆ ಮೂಡಿರುವಂಥದ್ದು ಹತ್ತಾರು ಅನುಮಾನಗಳು. 2 ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಆ ಪಾಸ್ವರ್ಡು ಅವರ ಕುಟುಂಬಸ್ಥರಿಗೆ ಗೊತ್ತಿದ್ರೆ ಓಕೆ, ಓಪನ್ ಮಾಡ್ಬೋದು. ಇಲ್ಲ ಅಂದ್ರೆ ಕೋರ್ಟ್ ಅನುಮತಿಯನ್ನ ಪಡ್ಕೊಂಡು FSLಗೆ ಕಳಿಸ್ಬೇಕಾಗತ್ತೆ. ಪಾಸ್ವರ್ಡ್ ಗೊತ್ತಿಲ್ಲ ಅಂದ್ರೆ ಕೋರ್ಟ್ ಅನುಮತಿಯ ಮೊರೆ ಹೋಗ್ಬೇಕಾಗತ್ತೆ. ಕೋರ್ಟ್ ಅನುಮತಿ ಪಡೆದು 2 ಫೋನ್ FSLಗೆ ರವಾನೆ ಮಾಡಬೇಕಾಗತ್ತೆ. ಡೇಟಾ ಸಂಗ್ರಹಿಸಿ ಕಾರಣ ತಿಳಿಸ್ಲಿಕ್ಕೆ ಪೊಲೀಸರು ಒದ್ದಾಡ್ತಾರೆ ಈ ಸಂದರ್ಭದಲ್ಲಿ. ಯಾಕೆಂದ್ರೆ ಈ ಸಾವಿಗೆ ಏನ್ ಕಾರಣ ಅನ್ನುವಂಥದ್ರ ಬಗ್ಗೆ ಡೆಪ್ತ್ ಆಗಿ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು, ಕಾರಣ ಗೊತ್ತಾಗಬೇಕು ಅಂದ್ರೆ ಸಾಕಷ್ಟು ತನಿಖೆಯನ್ನ ಮಾಡಬೇಕಾಗತ್ತೆ. ರಾಯ್ಗೆ IT pressure ಇತ್ತು ಅಂತ ಸಹೋದರ ಫೋನ್ ಮಾಡಿದ್ರು ನನಗೆ ಕರೆ ಮಾಡಿ ಮಾತನಾಡಬೇಕು ಬಾ ಅಂತ ಹೇಳಿದ್ರು ಅಂತ CJ Roy ಸಹೋದರ ಜೋಸೆಫ್ ಬಾಬು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಮಾತನಾಡಿದಾರೆ ನೋಡೋಣ.
ಈಗ 3 ದಿವಸದಿಂದ ಇನ್ಕಮ್ ಟ್ಯಾಕ್ಸ್ ರೇಡ್ ನಡೀತಾ ಇತ್ತು. ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು. 28ನೇ ತಾರೀಕು ಬಂದಿದ್ದಾರೆ. 28, 29, ನಿನ್ನೆ 30. ನಿನ್ನೆ ಬೆಳಗ್ಗೆ 10:40ಕ್ಕೆ ನನಗೆ ಫೋನ್ ಮಾಡಿದ್ರು ಪುಕೆಟಿಗೆ. ನನಗೆ ಪ್ರೆಷರ್ ಇದೆ ಇನ್ಕಮ್ ಟ್ಯಾಕ್ಸಿಂದ, ನೀನು ಯಾವಾಗ ವಾಪಸ್ ಬರ್ತೀಯ ಅಂದರು. ನಾನು ಇವತ್ತು ಸಂಜೆ 7 ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಬಟ್ ಅಷ್ಟರಲ್ಲಿ ಅವರಿಲ್ಲ, ಹೋಗಿದ್ದಾರೆ. ಏನು ಪ್ರೆಷರ್ ಅಂತ ಏನು ಹೇಳಲಿಲ್ಲ, ಬಾ ಮಾತಾಡೋಣ ಅಂತ ಹೇಳಿದರು. ಅದು ಏನು ಅಂತ ನನಗೂ ಗೊತ್ತಿಲ್ಲ.
ಲಾಸ್ಟ್ ಮೆಸೇಜ್ ಏನಾದ್ರು ಕುಟುಂಬ ಮಾಡಿದ್ರಾ ಅನ್ನುವಂಥದ್ದು?
ಇಲ್ಲ, ನನಗೆ ಮಾಡಿದ್ದು 10:40ಕ್ಕೆ ಬೆಳಗ್ಗೆ 2 ಸತಿ ಮಾಡಿದ್ರು. ಅಷ್ಟು ಬಿಟ್ಟರೆ ಬೇರೆ ಏನು ಮಾತಾಡಿಲ್ಲ.
ಸರ್, ಏನೋ ಹೇಳಿದ್ರ ಹರಾಸ್ಮೆಂಟ್ ಆಗ್ತಾ ಇದೆ ಆ ಥರ ಏನಾದ್ರು IT officer?
IT officers harassment ನಡೀತಾ ಇದೆ ಅಂತ ನನಗೆ 3 ದಿವಸದಿಂದ ಹೇಳ್ತಾ, ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ. ಒಂದು ತಿಂಗಳಿಂದ ಹೇಳ್ತಾ ಇದ್ದಾರೆ. ಹೌದು.
ಓಕೆ.
ಯಾಕಂದ್ರೆ ಅದು ಡಿಸೆಂಬರ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೆ ಇದ್ರು ಅವರು.
ಓಕೆ.
ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ. ಮೊನ್ನೆ ಇನ್ವೆಸ್ಟಿಗೇಷನ್ಗೆ ಅಂತ ಕರೆಸ್ಕೊಂಡಿದ್ದಾರೆ. ಆಗ ಏನು ಟೆನ್ಷನ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ. ಅವರು ಯಾರವರು, ಮಿಸ್ಟರ್ ಕೃಷ್ಣ ಪ್ರಸಾದ್ ಅಂತ IRS, additional commissioner of income tax from Kochi ಅವರಿದ್ರು. ಏನು ಮಾತಾಡಿದ್ರು ಅಂತ ನಂಗೆ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ, ಅವ್ರು ಕೇಳಿದ್ರೆ ನಿಮ್ಗೆ ಹೇಳ್ಬೋದು ಏನು ಕ್ವಶನ್ಸ್ ಆಯಿತು ಏನು ಅಂತ. ಯಾರ ಬಗ್ಗೆ? ಇಲ್ಲ ಇಲ್ಲ, ಬೇರೆ ಯಾವ ಥ್ರೆಟ್ಟು ಇಲ್ಲ. ಅವ್ರಿಗೆ ಸಾಲ ಇಲ್ಲ, ಥ್ರೆಟ್ ಇಲ್ಲ, ಅವ್ರಿಗೆ ಎನಿಮೀಸ್ ಇರಲಿಲ್ಲ.
ಸರ್, 6 ತಿಂಗಳಿಂದ ಲಾಸ್ ಆಗಿತ್ತು, ಒಂದ್ ತಿಂಗಳು.
ಏನಿಲ್ಲ, ಏನಿಲ್ಲ, ಲಾಸ್ ಏನಿಲ್ಲ ಅವ್ರು.
ಸರ್, ಡೆತ್ ನೋಟ್ಸ್ ಆ ಥರ ಏನಾದ್ರು ಮೆಸೇಜಸ್ ಯಾರಿಗಾರು ಕಾಲ್
ನನಗೆ ಗೊತ್ತಿದ್ದಂಗೆ ಡಿಪ್ರೆಷನ್ ಅಲ್ಲಿ
ಸರ್, ಡೆತ್ ನೋಟ್ಸ್ ಏನಾರು ಬರ್ದಿಯಾರ ಸರ್? ಡೆತ್ ನೋಟ್ ಏನಾರು ಬರ್ದಿಯಾರ?
ಗೊತ್ತಿಲ್ಲ, ಅದು ಹೋಗಿ ಕೇಳಬೇಕು, ನೋಡ್ಬೇಕು. ನಾನೇ ಏರ್ಪೋರ್ಟ್ ಇಂದ ಬರ್ತಾ ಇದ್ದೀನಿ.
ಇವೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಂಡ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಇಲ್ಲಿ ಪ್ರಮುಖವಾಗಿ ರಾಯಲ್ ಆಗಿದ್ದಂತ ವ್ಯಕ್ತಿ, ಆಗರ್ಭ ಶ್ರೀಮಂತ ಆಗಿದ್ದಂತ ವ್ಯಕ್ತಿ ಸಾವನ್ನಪ್ತಾರೆ ಅನ್ನುವಂಥ ಸಂದರ್ಭ, ಅದರಲ್ಲೂ ಸ್ಪೆಷಲಿ ಸೂಸೈಡ್ ಮಾಡ್ಕೊಂಡ್ರು ಅನ್ನುವಂಥ ಬಂದಂತ ಸಂದರ್ಭದಲ್ಲಿ ಕಾರಣ ಏನು ಅನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇರುವಂಥದ್ದು. ಏನೆಲ್ಲ ಕಾರಣಗಳು ಸಿಗ್ತಾ ಇದಾವೆ, ಏನ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತಾ ಇದೆ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಪೊಲೀಸರಿಗೂ ಕೂಡ ಅಷ್ಟೇ ಹತ್ತಾರು ಅನುಮಾನಗಳು ಮೂಡಿರುವಂತದ್ದು. ಕಾರಣ ಏನು ಅಂತಂದ್ರೆ ಸಾವಿರಾರು ಕೋಟಿಯ ಒಡೆಯ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಕಾರಣವಾದ್ರೂ ಏನು ಅನ್ನುವಂಥದ್ದನ್ನ ಪತ್ತೆ ಮಾಡುವಂತ ನಿಟ್ಟಲ್ಲಿ ಪೊಲೀಸರ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಈಗಾಗಲೇ ಕಂಟಿನ್ಯೂ ಮಾಡಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ ಆತನ ಮೊಬೈಲ್ ನ ಹಿಂದೆ ಬಿದ್ದಿದ್ದಾರೆ ಪೊಲೀಸರು. ಯಾಕಂದ್ರೆ ಆತ ಸುಸೈಡ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚಿತವಾಗಿ 10 ನಿಮಿಷದ ಹಿಂದಷ್ಟೇ ಆತನ ಗನ್ಮ್ಯಾನ್ಗೆ ಹೇಳೋಗ್ತಾರೆ, ನನ್ನ ಚೇಂಬರ್ನ ಒಳಗಡೆ ಯಾರನ್ನೂ ಕೂಡ ಬಿಡಬೇಡ ಅಂತೇಳಿ ಚೇಂಬರ್ನ ಲಾಕ್ ಮಾಡ್ಕೊಳ್ತಾರೆ. ಆ ಚೇಂಬರ್ನ ಒಳಗಡೆ ಹೋದಂತ 10 ನಿಮಿಷದಲ್ಲಿ ಅವರು ಸುಸೈಡ್ ಮಾಡ್ಕೊಂಡಿರುವಂತದ್ದು. ಹಾಗಾದ್ರೆ 10 ನಿಮಿಷಗಳ ಕಾಲ ಏನ್ ಮಾಡಿದ್ರು? ಯಾಕಂದ್ರೆ ಗನ್ಮ್ಯಾನ್ಗೆ ಹೇಳಿರುವಂತದ್ದು ತನ್ನ ತಾಯಿಯ ಜೊತೆ ಮಾತನಾಡಬೇಕು, ಯಾರನ್ನೂ ಕೂಡ ಬಿಡಬೇಡ ಅಂತ ಹೇಳಿ ಹೋಗಿದಾರಂತೆ. ಅದೇ ತಾಯಿಯ ಜೊತೆನೆ ನಿಜವಾಗ್ಲೂ ಕೂಡ ಅಷ್ಟೇ ರಾಯ್ ಅವರು ಮಾತಾಡಿದ್ರ, ಅಥವಾ ಬೇರೆ ಏನಾದ್ರೂ ವ್ಯಾವಹಾರಿಕವಾಗಿ ಯಾರ ಜೊತೆ ಏನಾದ್ರೂ ಮಾತುಕತೆಯನ್ನ ಮಾಡಿದ್ರ, ಅಥವಾ ಬೇರೆ ಏನಾದ್ರೂ ತನಗೆ ಆಗ್ತಿರುವಂತ ಕಿರುಕುಳ ಆಗಿರ್ಬೋದು, ತಾನು ಪಡ್ತಿರುವಂತ ನೋವಾಗಿರ್ಬೋದು, ಈ ವಿಚಾರವಾಗಿ ಯಾರ ಜೊತೆ ಏನಾದ್ರೂ ಚರ್ಚೆಯನ್ನ ಮಾಡಿದ್ರ ಅನ್ನುವಂತ ಒಂದು ಅನುಮಾನಗಳು ಮೂಡ್ತಾ ಇದಾವೆ. ಯಾಕಂದ್ರೆ ಅವರ ಎರಡು ಫೋನ್ಗಳು, ಒಂದು ಐಫೋನ್ ಯೂಸ್ ಮಾಡ್ತಾರೆ, ಮತ್ತೊಂದು ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಾರೆ. ಎರಡೂ ಫೋನ್ಗಳು ಕೂಡ ಅಷ್ಟೇ ಈಗಾಗಲೇ ಲಾಕ್ ಆಗಿರುವಂತ ಕಾರಣಕ್ಕೋಸ್ಕರ ಪಾಸ್ವರ್ಡ್ ಅನ್ನುವಂಥದ್ದು ಪೊಲೀಸರಿಗೆ ಗೊತ್ತಾಗಿಲ್ಲ. ಬದಲಾಗಿ ಮುಂಜಾನೆ ವೇಳೆಗೆ ಕುಟುಂಬಸ್ಥರು ಬಂದಿದ್ರೆ ಅವ್ರಿಗೆ ಈಗಾಗಲೇ ಪೊಲೀಸರು ಕೂಡ ಅಷ್ಟೇ ಅವರನ್ನ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು. ನಿಮಗೇನಾದ್ರೂ ಪರ್ಟಿಕ್ಯುಲರ್ ಆಗಿ ರಾಯ್ ಬಳಕೆ ಮಾಡ್ತಿದ್ದಂತ ಮೊಬೈಲ್ ನ ಪಾಸ್ವರ್ಡ್ ಗೊತ್ತಿದೆಯಾ ಅಂತ ಹೇಳ್ಬಿಟ್ಟು ಈಗಾಗಲೇ ಮಾತಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಒಂದ್ ವೇಳೆ ಕುಟುಂಬಸ್ಥರು ಏನಾದ್ರೂ ಪಾಸ್ವರ್ಡ್ ಗೊತ್ತಿದ್ದು ಅದನ್ನೇನಾದ್ರೂ ಕೊಟ್ಟಂತ ವೇಳೆಯಲ್ಲಿ ತನಿಖೆಗೆ ತುಂಬಾ ಸಹಕಾರ ಆಗುತ್ತೆ. ಒಂದ್ ವೇಳೆ ಏನಾದ್ರೂ ರಾಯ್ ಅವರು 10 ನಿಮಿಷಗಳ ಅವಧಿಯಲ್ಲಿ ಯಾರ ಜೊತೆ ಏನಾದ್ರೂ ಚರ್ಚೆ ಮಾಡಿರುವಂತದ್ದು ಅಥವಾ ಯಾರಿಗಾದ್ರೂ ಮೆಸೇಜ್ ಏನಾದ್ರೂ ಮಾಡಿದ್ರ, ತನಗಾಗ್ತಿರುವಂತ ನೋವಾಗಿರ್ಬೋದು, ಕಿರುಕುಳದ ಬಗ್ಗೆ ಆಗಿರ್ಬೋದು, ಬೇರೆ ರೀತಿಯಂತ ಪ್ರೆಷರ್ಸ್ ಬಗ್ಗೆ ಆಗಿರ್ಬೋದು, ಪೊಲಿಟಿಕಲಿ ಪ್ರೆಷರ್ಸ್ ಆಗಿರ್ಬೋದು, ಈ ವಿಚಾರವಾಗಿ ಏನಾದ್ರೂ ಚರ್ಚೆಯನ್ನ ಮಾಡಿದ್ರ, ಅಥವಾ ಒಂದ್ ವೇಳೆ ತಾನು ಸಾಯೋದಕ್ಕೆ ನಿರ್ಧಾರ ಮಾಡಿರುವಂತ ಉದ್ದೇಶವಾದ್ರೂ ಏನಿತ್ತು, ಒಂದ್ ವೇಳೆ ಸಾಯೋಕೆ ನಿರ್ಧಾರ ಮಾಡಿದ್ದೇ ಆದಲ್ಲಿ ಸಾವಿಗೆ ಕಾರಣ ಏನು ಅಂತ ಏನಾದ್ರೂ ಯಾರಿಗಾದ್ರೂ ಮೆಸೇಜ್ ಮಾಡಿದ್ರೆ, ಹೀಗೆ ಹತ್ತಾರು ಅನುಮಾನಗಳು ಪೊಲೀಸರಿಗೆ ಕಾಡ್ತಾ ಇರುವಂತದ್ದು. ಇದರ ಜೊತೆಗೆ ನಿನ್ನೆ ಯಾವಾಗ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ತಾರೆ, ಕೇಸ್ ರಿಜಿಸ್ಟರ್ ಆದಂತ ಬಳಿಕ ಸ್ಥಳ ಮಹಾಜರ್ ಮಾಡುವಂತ ಸಂದರ್ಭದಲ್ಲಿ ಇಡೀ ಕಚೇರಿಯನ್ನ ಜಾಲಾಡ್ತಾರೆ. ಆ ಜಾಲಾಡಿದಂತ ವೇಳೆಯಲ್ಲಿ ಒಂದು ಡೈರಿ ಕೂಡ ಈಗಾಗಲೇ ಲಭ್ಯ ಆಗಿರುವಂತದ್ದು. ಆ ಒಂದು ಡೈರಿಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಿರುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಹೆಸರುಗಳು ಈಗಾಗಲೇ ಇದೆ ಅನ್ನುವಂಥದ್ರ ಬಗ್ಗೆ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂತದ್ದು. ಒಂದಷ್ಟು ಜನ ಪೊಲಿಟಿಷಿಯನ್ಸ್ ಹೆಸರಿದೆ, ಇನ್ನೊಂದಷ್ಟು ಜನ ನಟಿಯರು ಮತ್ತು ಮಾಡೆಲ್ಗಳ ಹೆಸರಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಏನಕ್ಕೆ ನಟಿಯರು, ಮಾಡೆಲ್ಗಳು, ಪೊಲಿಟಿಷಿಯನ್ಸ್ ಬಂದ್ರು ಅಂತಂದ್ರೆ, ನಾವು ಒಂದು ಊಹೆ ಮಾಡಬಹುದು, 16 ಪ್ರಾಜೆಕ್ಟ್ಗಳು ಕೇರಳದಲ್ಲಿ ಸ್ಟಿಲ್ ಆತನದ ರನ್ನಿಂಗ್ ಆಗಿರುವಂತದ್ದು. ಆ ಪ್ರಾಜೆಕ್ಟ್ಗಳ ವಿಚಾರವಾಗಿ ಒಂದಷ್ಟು ಕಾರ್ಯಕ್ರಮಗಳ ಒಂದಷ್ಟು ಇವೆಂಟ್ಸ್ ಅನ್ನ ಮಾಡ್ತಾ ಇದ್ರು. ಅದಕ್ಕೆ ಬೇರೆ ಬೇರೆ ಕಡೆಗಳಿಂದ ಮಾಡೆಲ್ಗಳನ್ನ ಕಳಿಸ್ತಾ ಇದ್ರು, ನಟಿಯರನ್ನ ಕರೆಸ್ತಾ ಇದ್ರು, ರಾಜಕಾರಣಿಗಳನ್ನು ಕೂಡ ಕರೆಸ್ತಾ ಇದ್ರು. ಆ ರಿಲೇಟೆಡ್ ಆಗಿ ಏನಾದ್ರೂ ಆ ಒಂದು ಡೈರಿಯಲ್ಲಿ ಮೆನ್ಷನ್ ಮಾಡಿದಾರಾ ಅಥವಾ ಬೇರೆ ಇನ್ನಾದ್ರೂ ಏನಾದ್ರೂ ರೀಸನ್ಸ್ ಇದೆಯಾ ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟೇ ಪೊಲೀಸರಿಗಾಗ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇರುವಂತಹದ್ದೇನು ಅಂತಂದ್ರೆ ಒಂದಷ್ಟು ಪ್ರೆಷರ್ ಆಗ್ತಾ ಇತ್ತು ಇವ್ರಿಗೆ, ಪೊಲಿಟಿಕಲಿ ಪ್ರೆಷರ್ ಆಗ್ತಿತ್ತು. ಒಂದಷ್ಟು ಜನ ಇನ್ವೆಸ್ಟ್ ಮಾಡಿರುವಂತಹ ರಾಜಕಾರಣಿಗಳು ಹಣವನ್ನ ವಾಪಸ್ ಕೊಡುವಂತ ಕೇಳ್ತಾ ಇದ್ರು. ಪರ್ಟಿಕ್ಯುಲರ್ ಇಂತಹ ಒಂದು ಟೈಮ್ಗೆ ನಮ್ಗೆ ದುಡ್ಡು ಬೇಕು ಅಂತಾನು ಕೂಡ ಪ್ರೆಷರ್ ಮಾಡ್ತಾ ಇದ್ರು. ಈ ಕಡೆ ಇವರು ಇರುವಂತಹ ಹಣವೆಲ್ಲವನ್ನು ಕೂಡ ಅಷ್ಟೇ ಪ್ರಾಜೆಕ್ಟ್ಗಳ ಮೇಲೆ ಇನ್ವೆಸ್ಟ್ ಮಾಡಿರೋದ್ರಿಂದ ಅವ್ರು ಕೇಳಿದಂತ ಹಣವನ್ನ ಆ ಕಾಲಕ್ಕೆ ಕೊಡೋಕ್ ಆಗ್ತಿರಲಿಲ್ಲ. ಇದರಿಂದ ತುಂಬಾ ಅಂದ್ರೆ ತುಂಬಾ ನೊಂದಿದ್ರು ಅನ್ನುವಂತ ವಿಚಾರಗಳು ಕೂಡ ಅಷ್ಟೇ ಬಯಲಾಗ್ತಾ ಇರುವಂತದ್ದು. ಇದರ ಜೊತೆಗೆ ಇನ್ಕಮ್ ಟ್ಯಾಕ್ಸ್ ನ ಅಧಿಕಾರಿಗಳ ಕಿರುಕುಳ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಅವರ ತಮ್ಮ ಕೂಡ ಮಾಧ್ಯಮದ ಮುಂದೆ ಹೇಳುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಅದರಲ್ಲೂ ಕೂಡ ಕೇರಳ ಮೂಲದ ಕೊಚ್ಚಿಯಲ್ಲಿರುವಂತಹ ಒಬ್ಬ ಅಧಿಕಾರಿ ನಿರಂತರವಾಗಿ ಕಿರುಕುಳವನ್ನು ಕೊಡ್ತಾ ಇದ್ರು. ಕಳೆದ ತಿಂಗಳು ಅಂದ್ರೆ ಡಿಸೆಂಬರ್ 3ನೇ ತಾರೀಕಿನಂದು ರೈಡ್ ಮಾಡ್ತಾರೆ, 3 ದಿನಗಳ ಕಾಲ ರೈಡ್ ಆಗುತ್ತೆ. ಅದಾಗಿದ್ದಾದಂತಹ ಬಳಿಕ ಒಂದಷ್ಟು ದಾಖಲಾತಿಗಳನ್ನ ತಗೊಂಡು ಕೊಚ್ಚಿಗೆ ಹೋಗ್ತಾರೆ. ಕೊಚ್ಚಿಗೆ ನೋಟಿಸ್ ಅನ್ನ ಕೊಟ್ಟು ನಿರಂತರವಾಗಿ ಕರೆಸ್ಕೊಂಡು ಅವ್ರಿಗೆ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಅಷ್ಟೇ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ನಿಜಕ್ಕೂ ಕೂಡ ಅಷ್ಟೇ ರಾಯ್ ಅವರು ಸುಸೈಡ್ ಮಾಡ್ಕೊಳ್ಳೋದಕ್ಕೆ ಮೈನ್ ರೀಸನ್ಸ್ ಏನು? ಒಂದೇನಾದ್ರೂ IT ಅಧಿಕಾರಿಗಳ ಕಿರುಕುಳನ, ರಾಜಕಾರಣಿಗಳು ಆ ಹಣ ವಾಪಸ್ ಕೊಡುವಂತೆ ಕೇಳ್ತಿದ್ದಂತ ಒತ್ತಡನ, ಅಥವಾ ಇನ್ನಿತರ ಏನಾದ್ರೂ ಪರ್ಸನಲ್ ಇಶ್ಯೂಸ್ ಏನಾದ್ರೂ ಇತ್ತ ಅನ್ನುವಂತ ಒಂದು ಆಯಾಮದಲ್ಲಿ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇರುವಂತದ್ದು.
ಸ್ಪೆಷಲಿ ಮಂಜು, ಇಲ್ಲಿ ಲಿಸ್ಟ್ಗಳು ಮಾಡ್ತಾ ಹೋದ್ರೆ ಸಾಕಷ್ಟು ಕಾರಣಗಳು ಸಿಗ್ತವೆ, ನೋ ಡೌಟ್. ಆದ್ರೆ ಅವ್ರು ಯಾರ್ಯಾರಿಗೆಲ್ಲ ಈಗ ಸಾಲ ಆದ್ರೆ ಅವರು ದುಡ್ಡು ಇನ್ವೆಸ್ಟ್ ಮಾಡಿದಂಥವ್ರು ಅವರಿಗೆ ವಾಪಸ್ ಕೇಳುವಂತ ಸಂದರ್ಭದಲ್ಲಿ ಕೇಳ್ತಾ ಇದ್ರು ಅನ್ನುವಂಥದ್ದು ಓಕೆ, ಅದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಬರುತ್ತೆ. ಬಟ್ ಟೈಮನ್ನ ನೋಡೋದಾದ್ರೆ ಕೇರಳ ಎಲೆಕ್ಷನ್ ಇರುವಂತ ಸಂದರ್ಭದಲ್ಲೇ IT ಇಲಾಖೆ ದಾಳಿ ಆಗಿರುವಂಥದ್ದು, IT ಇಲಾಖೆ ಎಲೆಕ್ಷನ್ ಟೈಮ್ನಲ್ಲಿ ದಾಳಿಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ IT ದಾಳಿ ಯಾವಾಗಲೂ ಕೂಡ ಫೈನ್ ಆಧಾರದ ಮೇಲೆ ನಿಂತಿರುತ್ತೆ. ಫೈನ್ ಹಾಕಿ ಬೇಕಾದ್ರೆ ಅವ್ರು ಆರಾಮಾಗಿ ತಾವ್ ಏನೇ ಅಂದ್ರೆ ಎಷ್ಟೇ ದುಡ್ಡು ಮಾಡಿದ್ರು ಕೂಡ ಅದಕ್ಕೆ ಫೈನ್ ಅನ್ನ ಕಟ್ಕೊಂಬರ್ಬೋದು. ಬಟ್ ನೆಕ್ಸ್ಟ್ ಏನಾದ್ರು ಇಡಿ ದಾಳಿ ಆಗ್ಬೋದು, ಮತ್ತಿನ್ನೊಂದು ಯಾವ್ದೋ ದಾಳಿ ಆಗ್ಬೋದು ಅನ್ನುವಂಥ ಬೆದರಿಕೆನೂ ಕೂಡ ಏನಾದ್ರು ಅವರಿಗೆ ಬರ್ತಾ ಇತ್ತಾ? ಆ ಒಂದು ನಿಟ್ಟಿನಲ್ಲೂ ಕೂಡ ಏನಾದ್ರು ತನಿಖೆಯನ್ನ ಮಾಡ್ಲಾಗ್ತದೆ? Because election ಟೈಮ್ನಲ್ಲಿ ಸಾವಾಗಿರೋದು.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ನೀವು ಹೇಳ್ದಂಗೆ ಅದು ಜಸ್ಟ್ ಫೈನೇಬಲ್ ಅಫೆನ್ಸ್ ಅಷ್ಟೇ. ಅದು ಒಂದ್ ವೇಳೆ ಏನಾದ್ರೂ ತೆರಿಗೆ ವಂಚನೆಯನ್ನ ಮಾಡಿದ್ದಾರೆ ಅಂತಂದಂತ ಪಕ್ಷದಲ್ಲಿ 50% ಆಗಿರ್ಬೋದು ಅಥವಾ 100%, 150% ಕೂಡ ಅಷ್ಟೇ ಫೈನ್ ಹಾಕುವಂತಹದ್ದು IT ಅಧಿಕಾರಿಗಳಿಗೆ ಇರುವಂತದ್ದು. ಆದ್ರೆ ಇಲ್ಲಿ ಒಂದ್ ವೇಳೆ ಏನಾದ್ರೂ ಅವರು ಇಂತಿಷ್ಟೇ ಹಣವನ್ನ ತೆರಿಗೆ ವಂಚನೆ ಮಾಡಿದ್ದಾರೆ ಅಂತಂದ್ರೆ 10,000 ಕೋಟಿ ಇರುವಂತಹ ಒಡೆಯನಿಗೆ ಆ ಒಂದು ದುಡ್ಡು ಫೈನ್ ಕಟ್ಟುವಂತದ್ದು ಏನು ದೊಡ್ಡದಾಗಿರಲಿಲ್ಲ, ಫೈನ್ ಕಟ್ಬೋದಾಗಿತ್ತು, ಆ ಒಂದು ಕೇಸ್ನಿಂದ ಹೊರಗಡೆ ಬರ್ಬೋದಾಗಿತ್ತು. ಆದ್ರೆ ಇಲ್ಲಿ ಇನ್ನೊಂದೇನು ಅಂತಂದ್ರೆ ಇಡಿ ಅವರೇನಾದ್ರೂ ಎಂಟ್ರಿ ಆಗಬಹುದಾ ಈ ಒಂದು ಪ್ರಕರಣದಲ್ಲಿ? ಒಂದು ಕೆರೆ ತೆರಿಗೆ ವಂಚನೆ ಮಾಡಿರುವಂತಹ ಹಣವದಲ್ಲೇನಾದ್ರೂ ಇವರು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರುವಂತಹದ್ದು ಅಥವಾ ಹವಾಲಾ ರೂಪದಲ್ಲಿ ಹಣ ವರ್ಗಾವಣೆ ಆಗಿರುವಂತಹದ್ದು, ಈ ರೀತಿಯಾಗಿ ಏನಾದ್ರೂ ಇದ್ದಂತಹ ವೇಳೆಯಲ್ಲಿ ಮಾತ್ರ ಇಡಿ ಅಧಿಕಾರಿಗಳ ಒಂದು ಎಂಟ್ರಿ ಅನ್ನುವಂಥದ್ದು ಆಗುತ್ತದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಿಜಕ್ಕೂ ಕೂಡ ಅಷ್ಟೇ IT ದಾಳಿಯಿಂದಾಗಿಯೇ ಇವರು ನೊಂದಿದ್ರ IT ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಆದಂತಹ ಬಳಿಕ ಇಡಿ ಅವರು ಕೂಡ ಅಷ್ಟೇ ದಾಳಿ ಮಾಡಬಹುದು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇವರಿದ್ರ. ಒಂದು ವೇಳೆ IT ಮತ್ತು ಇಡಿ ಎಲ್ಲ ಎರಡೂ ಕೂಡ ಅಷ್ಟೇ ಸೆಂಟ್ರಲ್ ಏಜೆನ್ಸಿಗಳೇನಾದ್ರೂ ಈ ರೀತಿಯಾಗಿ ತನ್ನ ಮೇಲೆ ಬಿದ್ದಂತಹ ವೇಳೆಯಲ್ಲಿ ತನ್ನ ಇಡೀ ಕೆರಿಯರ್ ಅನ್ನುವಂತಹದ್ದು ಹೋಗಬಹುದು ಅನ್ನುವಂತ ಒಂದು ಯೋಚನೆಯನ್ನೇನಾದ್ರೂ ಮಾಡಿದ್ರ ಅನ್ನುವಂಥದ್ದು ಕೂಡ ಅಷ್ಟೇ ಒಂದಷ್ಟು ಅನುಮಾನಗಳಿಗೆ ಕಾರಣ ಆಗ್ತಿರುವಂತದ್ದು. ಆದ್ರೆ ಬಹುತೇಕ ಬರೀ ಈ IT ಅಧಿಕಾರಿಗಳ ಒಂದು ದಾಳಿಯಿಂದ ಆತ ಕುಗ್ಗಿದ್ದಾರೆ ಅಂತಂದ್ರೆ ಇದನ್ನ ಯಾರೂ ಕೂಡ ಊಹೆಯನ್ನ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ IT ಅಧಿಕಾರಿಗಳು ದಾಳಿ ಮಾಡಿದ್ರು ಕೂಡ ಅಷ್ಟೇ ತೆರಿಗೆ ಇಷ್ಟು ವಂಚನೆ ಮಾಡಿದ್ರೆ ಇಷ್ಟು ದಂಡವನ್ನ ಕಟ್ಟಬೇಕಂತ ಮಾತ್ರ ಹೇಳ್ತಾರೆ. ಇದಕ್ಕೆ ಬಹುತೇಕ ರಾಯ್ ಅವರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಕಡಿಮೆ ಅಂತ ಹೇಳ್ಬೋದು. ಅಥವಾ ಇನ್ನಿತರ ಬೇರೆ ರೀತಿಯಾದಂತ, ಯಾಕಂದ್ರೆ ಈ ಎಲೆಕ್ಷನ್ ಟೈಮ್ ನಲ್ಲಿ ರೈಡ್ಗಳಾಗುತ್ತವೆ, ಅದರಲ್ಲೂ ಕೂಡ ಕೇರಳ ಎಲೆಕ್ಷನ್ ಹತ್ರ ಇರುವಂತಹ ಸಂದರ್ಭದಲ್ಲಿ ರೈಡ್ ಆಗುತ್ತೆ. ಒಂದು ವೇಳೆ ಏನಾದ್ರೂ ಕೇರಳ ಎಲೆಕ್ಷನ್ಗೆ ಫಂಡ್ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರೂ ಒತ್ತಡಗಳನ್ನುವಂಥದ್ದು ಈತನಿಗೆ ಬರ್ತಾ ಇತ್ತ ಅನ್ನುವಂಥದ್ದು ಕೂಡ ಈಗ ಅನುಮಾನಗಳಲ್ಲಿ ಒಂದಾಗಿರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರ ಪ್ರಕರಣವನ್ನ ಬಹಳ ಅಂದ್ರೆ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಈ ಪ್ರಕರಣವನ್ನ ಕೇವಲ ಅಶೋಕ್ ನಗರ ಪೊಲೀಸರಿಂದಲೇ ಇನ್ವೆಸ್ಟಿಗೇಷನ್ ಮಾಡುವಂತದ್ದು ಕಷ್ಟ ಆಗುತ್ತೆ. ಒಂದ್ ವೇಳೆ ಏನಾದ್ರೂ ಬೇರೆ ರಾಜ್ಯಗಳಿಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಥವಾ ಬೇರೆ ಬೇರೆ ಸ್ಟೇಟ್ಸ್ಗೆ ಹೋಗ್ಬಿಟ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡಬೇಕು ಅಂತಂದ್ರೆ ನಮ್ಮ ಪೊಲೀಸರ ಕೈಲಿ ಅಷ್ಟೊಂದು ಆಗೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಪ್ರಕರಣವನ್ನ ಯಾವ್ದಾದ್ರು ತನಿಖಾ ಏಜೆನ್ಸಿಗೆ ಕೊಡುವಂತ ನಿರ್ಧಾರವನ್ನು ಕೂಡ ಈಗಾಗಲೇ ಹಿರಿಯ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಹಾಗೇನಾದ್ರೂ ಹೋದಂತ ವೇಳೆಯಲ್ಲಿ ಒಂದು SIT ಅನ್ನ ರಚನೆ.
ಈಗ ದುಡ್ಡಿನ ವಿಚಾರ ಅಥವಾ ಪ್ರಾಪರ್ಟಿಯ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ IT, ED ಅವರೆಲ್ಲ ತನಿಖೆ ಮಾಡ್ತಾರೆ. ಬಟ್ ಸಾವಿಗೆ ಏನ್ ಕಾರಣ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದ ಪೊಲೀಸರು ಯಾವ ರೀತಿಯಾಗಿ ತನಿಖೆ ಮಾಡ್ತಾರೆ ಅನ್ನುವಂಥದ್ದು ನೋಡೋಣ. Because ಇಲ್ಲಿ ಪ್ರಮುಖವಾಗಿ ಕೇರಳ ಮೂಲ ಅನ್ನುವಂಥದ್ದು ಬೇರೆ ಇರುವಂತ ಹಿನ್ನೆಲೆಯಲ್ಲಿ ಕೇರಳ ಮೂಲದ ವಿಚಾರ ಬಂದಾಗ ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿಯ ವರ್ತಿಸಿದೆ ಎಲ್ರಿಗೂ ಗೊತ್ತಿರುವಂತ ವಿಚಾರನ. ಕಾದ್ ನೋಡೋಣ ಮಂಜು ಏನಾಗುತ್ತೆ ಅಂತ.